ಸಾಯಿರಾಮ್. ಬಾಬಾರ ಸಾಯಿ ರೀತಿ ನೀತಿ ಕಥೆಗಳಲ್ಲಿ ಎರಡನೇದು. ಇದರಲ್ಲಿ ಬಾವಿಯಲ್ಲಿ ಬಿದ್ದಂಥ ಕತೆ. ಸುಮಾರು ವರ್ಷಗಳ ಹಿಂದೆ ಒಬ್ಬ ಶ್ರೀಮಂತನ ಮನೆಗೆ ಕೆಲಸದ ಆಳುಗಳು ಸುಮಾರಷ್ಟು ಜನ ಇದ್ದರು ತೋಟಕ್ಕೆ. ಆದ್ರೂ ಕೂಡ ಕತ್ತೆಯನ್ನು ಸಾಕಿದ್ದ. ಕತ್ತೆ ಮತ್ತು ಕತ್ತೆಯ ಮರಿ ಎರಡೂ ಕೂಡ ಆ ತೋಟದ ಕೆಲಸಕ್ಕಾಗಿ ಸೀಮಿತವಾಗಿದ್ದವು. ತೋಟ ಅಂದ ತಕ್ಷಣ ಗಿಡ ಮರಗಳು ಹಾಗೆ ಬೇಕಾದಷ್ಟು ಜಾಗ ಇರುತ್ತಿತ್ತು. ಅದರ ಜೊತೆಗೆ ಒಂದು ಬಾವಿಯನ್ನು ತೆಗೆಸಿದ್ದ. ಬಾವಿಯಲ್ಲಿ ನೀರಿರ ಇರಲಿಲ್ಲ, ಬಾವಿ ತುಂಬ ಒಣಗಿತ್ತು. ಈ ಕತ್ತೆ ಮತ್ತು ಮರಿಗಳು ಏನು ಮಾಡಿದವು, ಆಟ ಆಡುತ್ತಾ ಆಡುತ್ತಾ ತಾಯಿ ಕತ್ತೆ ಆ ಬಾವಿಯಲ್ಲಿ ಬಿದ್ದು ಬಿಡ್ತು. ಬಿದ್ದಾಗ ತುಂಬ ಗಾಬರಿಯಾಯಿತು. ಮೇಲೇಳಲು ಬರ್ತಾ ಇಲ್ಲ ಕತ್ತೆಗೆ. ಈ ಕಡೆ ಮೇಲೆ ಮರಿ ಕತ್ತೆ ತುಂಬ ಅಳೋದು ಕಿರ್ಚೋದು ಮಾಡ್ತಾಯಿತ್ತು. ಆದರೆ ಇದನ್ನೆಲ್ಲ ನೋಡಿದಂಥ ಬೇರೆ ಬೇರೆ ಪ್ರಾಣಿಗಳು, ಅಯ್ಯೋ ಅಯ್ಯೋ ಇದು ಕತ್ತೆ ಬಿದ್ದು ಹೋಗ್ಬಿಡ್ತೀನಿ, ಇದಕ್ಕೆ ಮೇಲೇಳಲು ಸಾಧ್ಯ ಇಲ್ಲ, ಇನ್ನು ಇದಕ್ಕೆ ಸಾವೇ ಗತಿ ಅಂತ ಒಂದಕ್ಕೊಂದು ಮಾತಾಡ್ತಾ ಮಾತಾಡ್ತಾ ನಮಗೆ ಯಾಕೆ ಬೇಕು ಈ ಉಸಾಬರಿ ಅಂತ ಹೊರಟು ಹೋಗ್ತಾಯಿತ್ತು. ಆದರೆ ಕತ್ತೆ ಯಜಮಾನ ಬಂದು ನೋಡಿ ಈ ಕತ್ತೆ ಬಿದ್ದು ಬಿಟ್ಟಿದ್ದು ಏನು ಮಾಡೋದು ಅಂತ ಒಂದು ಕಡೆ ಯೋಚನೆ ಮಾಡಿದ. ಮಾಡಿ ಇದನ್ನು ಮೇಲೆ ಎತ್ತಲು ಮಾಡಲು ತುಂಬ ಹಣ ಖರ್ಚಾಗುತ್ತದೆ ಅಂತ ಯೋಚನೆ ಮಾಡಿ, ಹೇಗಿದ್ದರೂ ಅದಕ್ಕೆ ವಯಸ್ಸಾಗಿದೆ, ಇನ್ನೇನು ಸಾವೇ ಹತ್ತಿರ, ಜೊತೆಗೆ ಆ ಬಾವಿಯಲ್ಲಿ ನೀರು ಕೂಡ ಇರಲಿಲ್ಲ, ಅದು ಮುಚ್ಚುವಂಥದ್ದಿತ್ತು. ಆಳುಗಳನ್ನು ಕರೆಸಿ ಏನು ಮಾಡ್ದ, ಈ ಬಾವಿಯನ್ನು ಮುಚ್ಚಿಬಿಡಿ, ಮಣ್ಣು ಹಾಕಿ, ಕತ್ತೆನೂ ಸತ್ತೋಗುತ್ತದೆ, ಕತ್ತೆಯನ್ನು ಸಮಾಧಿ ಮಾಡಿದ ಹಾಗೆ ಆಗುತ್ತದೆ, ಬಾವಿನ ಮುಚ್ಚಿದ ಹಾಗೆ ಆಗುತ್ತದೆ ಅಂತ ಹೇಳಿ ಹೊರಟೋಗ್ಬಿಟ್ಟ. ಈ ಮಾತನ್ನು ಕೇಳಿದ ಕತ್ತೆ ಅದಕ್ಕೆ ಏನೂ ಅರ್ಥವಾಗದೆ ಒಂಥರ ಮಂಕು ಕವಿದ ಹಾಗೆ ಅಳಲಿಕ್ಕೆ ಪ್ರಾರಂಭ ಮಾಡ್ತು. ಆದರೆ ಮೇಲಿದ್ದಂಥ ಮರಿ ಕತ್ತೆ ಮಾತ್ರ ತುಂಬ ಬುದ್ಧಿವಂತ ಕತ್ತೆ. ಈ ಕೆಲಸದ ಆಳುಗಳು ಏನು ಮಾಡಿದರು, ಒಂದೊಂದು ಬುಟ್ಟಿ ಒಂದೊಂದು ಬುಟ್ಟಿ ಮಣ್ಣು ಹಾಕುತ್ತಾ ಬಂದರು. ಆ ಮಣ್ಣು ಹಾಕಿದಾಗ ಕತ್ತೆ ಮೇಲೆ ಮಣ್ಣು ಬಿದ್ದಾಗ ಅದಕ್ಕೆ ನೋವು ಆಗ್ತಾಯಿತ್ತು. ಆ ಮಣ್ಣನ್ನು ಕೆಡವಿಕೊಂಡು ಚೀರೋದು ಒದರೋದು ಮಾಡ್ತಾಯಿತ್ತು. ಆದರೆ ಮೇಲಿದ್ದಂಥ ಮರಿ ಕತ್ತೆ ಮಾತ್ರ, ಅಮ್ಮ ಆ ಮಣ್ಣನ್ನು ಕೆಡವಿಕೋ ಮೇಲೆ ಹತ್ತು, ಅಮ್ಮ ಆ ಮಣ್ಣನ್ನು ಕೆಡವಿಕೋ ಮೇಲೆ ಹತ್ತು. ಅಂದರೆ ಆ ದುಬ್ಬದ ಮೇಲೆ ಬಿದ್ದಂಥ ಮಣ್ಣನ್ನು ಕೆಡವಿದಾಗ ನೋವಾಗ್ತಾ ಇತ್ತಲ್ಲ ತಾಯಿ ಜೀವಕ್ಕೆ, ಕಿರುಚ್ತಾ ಇತ್ತು ಜೋರಾಗಿ. ಅದಕ್ಕೆ ಗಾಬರಿ, ಮುಂದೆ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಮಣ್ಣು ಹಾಗೆ ಬೀಳ್ತಾನೆ ಇತ್ತು ಬೀಳ್ತಾನೆ ಇತ್ತು.
ಏನು ಮಾಡಬೇಕು ಅಂತನೂ ದಿಕ್ಕು ತೋಚದ ರೀತಿಯಲ್ಲಿತ್ತು. ಆದರೆ ಮರಿಕತ್ತೆ ಹೇಳಿದ್ದನ್ನು ಮಾತ್ರ ಅದು ಕಿವಿಗೆ ಆಲಿಸ್ತಾ ಇತ್ತು. ಏನಂತ? ಅಮ್ಮ ಮಣ್ಣನ್ನು ಕೆಡವಿಕೋ ಮೇಲೆ ಹತ್ತು, ಅಮ್ಮ ಮಣ್ಣನ್ನು ಕೆಡವಿಕೋ ಮೇಲೆ ಹತ್ತು. ಆ ಮರಿಕತ್ತೆ ಈ ವರ್ಡನ್ನು ಬಿಟ್ಟು ಬೇರೆ ಏನನ್ನೂ ಮಾತನಾಡ್ತಾನೇ ಇರಲಿಲ್ಲ. ಅಮ್ಮನಿಗೆ ಹುರಿದುಂಬಿಸ್ತಾ ಇತ್ತು, ಆ ಬಿದ್ದಂಥ ಮಣ್ಣಿನ ಮೇಲೆ ನಿಂದ್ರು, ಮಣ್ಣಿನ ಮೇಲೆ ನಿಂದ್ರು ಅಂತ ಹೇಳ್ತಾ ಇತ್ತು. ಆವಾಗ ಆ ತಾಯಿ ಕತೆ ತನಗೇನು ತೋಚ್ತಾ ಇರಲಿಲ್ಲ, ಮರಿ ಕತೆ ಏನು ಹೇಳ್ತಾ ಇದ್ದೆ ಹಾಗೇ ಮಾಡ್ತಾ ಬಂತು. ಮಣ್ಣನ್ನು ಕೆಡವ್ಕೊಳ್ತಾ ಇತ್ತು, ನೋವಾದರೂ ಚಿಂತೆ ಇಲ್ಲ ಅಂತ ಮಣ್ಣಿನ ಮೇಲೆ ಹತ್ತಿ ನಿಲ್ತಾ ಬಂತು. ಇವರು ಎಷ್ಟು ಮಟ್ಟಿಗೆ ಮಣ್ಣು ಹಾಕಿದ್ರು ಅಂದರೆ ಮುಕ್ಕಾಲು ಭಾಗ ಬಾವಿ ಮುಚ್ಚುತ್ತಾ ಬಂತು. ಮುಚ್ಚುತ್ತಾ ಬಂದ ಹಾಗೆ ಇದು ಕತ್ತೆ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಮೇಲೆ ಬಂತಾ ಬಂತು. ಮುಕ್ಕಾಲು ಬಂದಾಗ ಹೊರಗಿನ ಪ್ರಪಂಚವನ್ನು ನೋಡಿ, ತನ್ನ ಮರಿಯನ್ನು ನೋಡಿ ತುಂಬ ಖುಷಿಯಿಂದ ಒಂದೊಂದು ಹೆಜ್ಜೆ ಮೇಲೆ ಬಂದೇ ಬಿಡ್ತು. ಬಂತು. ತಾಯಿ ಮಕ್ಕಳ ಪ್ರೀತಿ ಅಗಾಧವಾಗಿರೋದು. ಅಪ್ಪಿಗೆಯಿಂದ ಕಣ್ಣೀರು ಸುರಿಸುತ್ತಾ ಖುಷಿಯಿಂದ ಅಪ್ಪಿಕೊಳ್ತಾ ಇತ್ತು. ಅದು ಏನು ಮಣ್ಣು ಹಾಕ್ತಾ ಇದ್ರಲ್ಲ ಜನ, ಅದನ್ನು ನೋಡಿ ಅವ್ರ ಕಣ್ಣಲ್ಲೂ ನೀರು ಬಂದು, ನಾವೆಂಥ ತಪ್ಪು ಕೆಲಸ ಮಾಡ್ತಾ ಇದ್ದೇವೆ, ಬಿದ್ದಂಥ ಪ್ರಾಣಿಯನ್ನು ಹೇಗೋ ಕಷ್ಟಪಟ್ಟು ನಾವು ಮೇಲೆತ್ತಬೇಕಾಗಿತ್ತು, ಆದರೆ ಮಣ್ಣು ಹಾಕ್ತಾ ಬಂದ್ವಿ ಅಂತ ಪಶ್ಚಾತ್ತಾಪದಿಂದ ನೋಡ್ತಾ ಇದ್ರು. ಸರಿ, ಬಾವಿಯನ್ನೇನು ಮುಚ್ಚಿದ್ರು, ಅವ್ರ ಪಾಡಿಗೆ ಅವರು ಹೊರಟು ಹೋದರು. ಅದೇ ಜಾಗದಲ್ಲಿ ಸಾಯುವರೆಗೂ ಆ ಕತ್ತೆ ಸುಮಾರು ವರ್ಷಗಳವರೆಗೆ ತಾಯಿ ಮಗು ಇಬ್ಬರು ಕೂಡ ಕೆಲಸ ಮಾಡ್ತಾ ಅಲ್ಲೇ ಜೀವನ ಮಾಡಿದರು. ಸುಮಾರು ವರ್ಷನೇ ಬದುಕಿದರು. ಅಂದರೆ ಇದರಿಂದ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ಕಷ್ಟಗಳ ಸುರಿಮಳೆನೇ ಬರಲಿ, ಬೇಕಾದಂಥ ಕಷ್ಟಗಳೇ ಬರಲಿ, ಆದರೆ ನಮಗೆ ಪ್ರಚೋದನೆ ಕೊಡುವಂಥ ಒಂದು ಜೀವ ಇದ್ದರೆ ಸಾಕು, ನಾವು ಮೇಲೆ ಎದ್ದು ಬಿಡಬಹುದು. ಜೊತೆಗೆ ಎಷ್ಟೇ ಕಷ್ಟ ಬಂದ್ರೂ ನಾವು ಹೆದರಬಾರ್ದು, ಸಾವು ನಮ್ಮ ಹತ್ತಿರ ಬರಬಾರ್ದು. ಅದ್ರ ಬದಲಾಗಿ ನಾವು ಮೇಲೆ ಏಳೋದನ್ನು ಮಾಡಬೇಕು, ಗಾಬರಿಗೊಳ್ಳಬಾರ್ದು, ಸಕಾರಾತ್ಮಕತೆಯಿಂದ ಯೋಚನೆ ಮಾಡಬೇಕು. ಆ ಟೈಮಿನಲ್ಲಿ ನಮ್ಮ ಹಿತೈಷಿಗಳು, ನಮ್ಮ ಬಂಧುಗಳು, ನಮಗೆ ಬೇಕಾದಂಥ ಜನ ಏನು ಹೇಳುತ್ತಾರೋ ಅದನ್ನು ಯೋಚನೆ ಮಾಡಿ ತೆಗೆದುಕೊಳ್ಳಬೇಕು. ಒಳ್ಳೆಯದನ್ನು ಮಾತ್ರ ತೆಗೆದುಕೊಂಡು ನಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಬೇಕೇ ಹೊರತು ಅದನ್ನು ಹಾಳು ಮಾಡಿಕೊಳ್ಳಬಾರದು. ಈಗ ಅಕಸ್ಮಾತ್ ಯಾರೋ ಏನೋ ಅಂದರು ನನ್ನ ಅಂಗಡಿ ವ್ಯಾಪಾರ ಚೆನ್ನಾಗಿಲ್ಲ, ಮುಚ್ಚಿಬಿಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಆದರೆ ಇಲ್ಲಿ ಮತ್ತೊಬ್ಬ ಸಂಬಂಧಿಕರು ಬಂದು ಮುಚ್ಚುತ್ತಿ ಯಾಕೆ ತಂದೆ, ಈ ರೀತಿ ಉಪಾಯ ಇದೇ ನನ್ನ ಹತ್ರ ಉಪಯೋಗ ಮಾಡಿಕೊ ಅಂತ ಹೇಳಿದಾಗ ಉಪಯೋಗ ಮಾಡಿಕೊಂಡು ಮೇಲೆ ಏಳಬಹುದು. ಅದನ್ನು ಬಿಟ್ಟು ಮುಚ್ಚಿ ಮನೆಗೆ ಬಂದುಬಿಟ್ರೆ ನಿನ್ನ ವ್ಯಾಪಾರವೇ ನಷ್ಟವಾಗುತ್ತದೆ, ಆರ್ಥಿಕ ಸಮಸ್ಯೆಯಿಂದ ಬ ಹೊರಗಡೆ ಬರ್ತಾನೇ ಆಗಲ್ಲ. ಹಾಗಾಗಿ ನಾವು ಕಷ್ಟ ಎಷ್ಟೇ ಬರಲಿ, ಎಂತೆಂಥದೇ ಕಷ್ಟ ಬರಲಿ, ಇನ್ನೊಂದು ನಿಮಿಷದಲ್ಲಿ ನಾವು ಸಾಯ್ತೀನಿ ಅಂದರೂ ಕೂಡ ನಮ್ಮಲ್ಲಿ ಶಕ್ತಿ ಮಾತ್ರ ಕುಂದಬಾರ್ದು. ಈ ಶಕ್ತಿ ಕುಂದ್ರ ಕುಂದಬಾರದು ಅಂದರೆ ಒಳ್ಳೊಳ್ಳೆಗಳ ಆಲೋಚನೆ ನಮ್ಮಲ್ಲಿ ಬೇಕು. ಆ ಒಳ್ಳೆಯ ಆಲೋಚನೆಗಳು ಎಷ್ಟು ಮಟ್ಟಿಗೆ ಬೇಕಂದರೆ ನಮ್ಮಲ್ಲಿ ಸ್ಫೂರ್ತಿದಾಯಕವಾಗಿರಬೇಕು. ಆ ಸ್ಫೂರ್ತಿದಾಯಕವಾದಂಥ ಮಾತುಗಳಿಂದ ನಮ್ಮ ಜೀವನವನ್ನೇ ಬದಲಾಯಿಸಿಕೊಳ್ಳಬಹುದು. ತುಂಬ ಜನ ಇದ್ದೆ ಜಗತ್ತಿನಲ್ಲಿ, ಎಷ್ಟೇ ಕಷ್ಟ ಬಂದ್ರೂ ತಾಳ್ಮೆಯಿಂದ ಇದ್ದು ಆ ಒಂದೊಂದು ಸೋಲನ್ನು ಕೂಡ ಮೆಟ್ಟಲಾಗಿಸಿ ಮಾಡಿಕೊಂಡು ಇವತ್ತು ಜೀವನ ನಡೆಸ್ತಾ ಇದ್ದಾರೆ. ತುಂಬ ಜನ ಇದ್ದಾರೆ ಸ್ನೇಹಿತರೆ. ಅಂತಿಂಥ ಜನ ಅಲ್ಲ, ಇವಾಗಿನೂ ಕೂಡ ನಾವು ಅಂಥ ಜನರನ್ನು ನೋಡ್ತಾ ಇದ್ದೇವೆ. ಕೆಲವೊಂದಿಷ್ಟು ಜನ ಇದ್ದಾರೆ, ಒಂದೇ ಎರಡು ಸಮಸ್ಯೆಗೆ ತಮ್ಮ ಜೀವನವನ್ನೇ ಬಲಿ ಕೊಟ್ಟುಕೊಳ್ಳುವಂಥ ಜನರು ಇದ್ದಾರೆ. ಆದರೆ ಅಂಥವ್ಯಾವ ಬೇಡ. ಈ ಮಾದರಿ ಇದ್ದಂಥ ಕತ್ತೆ ಮತ್ತು ಮಗುವಿನ ಮಾದರಿಯಂತೆ ನಾವು ಎಷ್ಟೇ ಕಷ್ಟ ಬಂದರೂ ಆ ಕಷ್ಟನೇ ಮೆಟ್ಟಿಲಾಗಿ ಮೆಟ್ಟಿ ನಿಂತಾಗ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲು ಸಾಧ್ಯ. ಸಾಧನೆ ಅನ್ನೋಕ್ಕಿಂತನೂ ನಾವು ಎಲ್ಲರಿಗಿಂತ ನಮ್ಮ ಮಟ್ಟಿಗೆ ನಾವು ಉತ್ತಮವಾಗಿ ಬದುಕೋಣ. ಈ ಬದುಕು ಒಂದೇ ಸಲ ನಮಗೆ ಸಿಕ್ಕಿರೋದು. ಬಾಬಾ ಅದನ್ನೇ ಹೇಳ್ತಾರೆ, ಒಂದು ಒಂದೇ ಒಂದು ಸಲ ಮಾನವ ಜನ್ಮ ಸಿಕ್ಕಿದೆ, ಇದನ್ನು ಸಾರ್ಥಕತೆಯಿಂದ ಬದುಕಬೇಕು. ಬರಬಹುದು, ಎಂಥ ಕಷ್ಟನಾದರೂ ಬರಲಿ, ಏನೇ ಇದ್ರೂ ಅದನ್ನೆಲ್ಲ ಬಗೆಹರಿಸಿಕೊಂಡು ಬಗೆಹರಿಸಿಕೊಂಡು ಜೀವನ ಮಾಡಬೇಕೇ ಹೊರತು ಜೀವನವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಬಾರ್ದು. ಇಷ್ಟೇ ನಾನು ಹೇಳೋದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾರ ಒಂದೊಂದು ಕತೆಗಳ ಅದ್ಭುತವಾದ ಜೀವನ ಉತ್ಸಾಹವನ್ನು ನಮಗೆ ಹೆಚ್ಚು ಮಾಡುವಂಥ ಕತೆಗಳೇ ಇರುತ್ತವೆ. ಇಂಥ ಕತೆಗಳನ್ನು ಕೇಳೋದ್ರಿಂದ ನಮ್ಮಲ್ಲಿ ಶಕ್ತಿ ಬರುತ್ತದೆ. ಆ ಶಕ್ತಿಯಿಂದ ಮತ್ತೆ ನಾಳೆ ನಮಗೆ ಸ್ಫೂರ್ತಿದಾಯಕವಾದ ಒಂದು ಜೀವನ ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ. ಇದರಿಂದ ತಿಳಿದುಕೊಳ್ಳೋದು ಒಂದೇ, ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ ದೃಢವಾದ ಮನಸ್ಸಿನಿಂದ ಇರುತ್ತೇನೆ ಎಂಬುದಷ್ಟೇ. ಮತ್ತು ನಾಳಿನ ಸಂಚಿಕೆಯಲ್ಲಿ ಹೊಸದೊಂದು ಕತೆ ತೆಗೆದುಕೊಂಡು ಬರುತ್ತೆ.